ಎಲೆಕ್ಷನ್ ಮೊದಲು ಮಾಡಿದ್ರೆ ಎಲ್ಲರೂ ಊಟ ಕೊಟ್ಟಿರೋರು.
ಮಂಜುನಾಥ್ ನಾಯ್ಕ್ ಅಂತ ವಕೀಲರು, ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಬೇರೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಸಾಕು. ಮತ್ತೆ ಬೆಂಗಳೂರು ವಕೀಲರ ಸಂಘ 2025ರಿಂದ 2028 ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸಿದ್ದಾರೆ. ಹೇಳಿ ಸರ್, ಈ ಚುನಾವಣೆ ಬಗ್ಗೆ ತಯಾರಿಗಳೆಲ್ಲ ಹೇಗಿತ್ತು ಹೇಳಿ ಸರ್.
2025-28ರ ಸಾಲಿನಲ್ಲಿ ನಡೆದಂಥ ಚುನಾವಣೆಯಲ್ಲಿ ಅಂದಾಲಿ ಮೇಡಮ್ನವರು ಅತ್ಯಂತ ಬಹುಮತದಿಂದ ಜಯಭೇರಿ ಬಾರಿಸಿ ಈ ಸಲ ಚುನಾಯಿತರಾಗಿದ್ದಾರೆ. ಅವರು ಬೆಂಗಳೂರು ಅಸೋಸಿಯೇಷನ್ನಲ್ಲಿ ಪ್ರಪ್ರಥಮ ಬಾರಿಗೆ ಮ್ಯಾಜಿಸ್ಟ್ರೇಟ್ ಯೂನಿಟಿಂದ ಅತ್ಯಂತ ಬಹುಮತ ಪಡೆದಂಥ ಮಹಿಳೆ ಅಂದಾಲಿ ಮೇಡಮ್ ಆಗಿರ್ತಾರೆ. ಅವರಿಗೆ ಇಡೀ ವಕೀಲ ಸಮುದಾಯ ಅವರು ಮಾಡಿದಂಥ
ಅನೇಕ ಅನೇಕ ಹೋರಾಟಗಳನ್ನು ಪರಿಗಣಿಸಿ ಅವರು ನಮ್ಮ ಈ ಯೂನಿಟ್ಗೆ ಮಹತ್ತರವಾದ, ಮುಂದೆ ಮಹತ್ತರವಾದ ಅವ್ರ ಕಡೆಯಿಂದ ಕೆಲಸ ಆಗಬೇಕು, ಈ ವಕೀಲ ಸಮುದಾಯಕ್ಕೆ ಅವ್ರ ಕಡೆಯಿಂದ ಮಹಾನ್ ಸಾಧನೆ ಆಗಬೇಕು ಅನ್ನುವ ಒಂದು ಉದ್ದೇಶದಿಂದ ಎಲ್ಲ ಇಡೀ ಹಿರಿಯ ಕಿರಿಯ ಎಲ್ಲ ಬೆಂಗಳೂರಿನ ಎಲ್ಲ ವಕೀಲ ಸಮುದಾಯ ಅವರಿಗೆ ಬಹುಮತದಿಂದ ಆರಿಸಿ ಈ ಸಲ ಅವರನ್ನು ಚುನಾಯಿತರಾಗಿದ್ದಾರೆ. ಅವರು ಕೂಡ ಈ ಸಲ ಈ ವಕೀಲರ ಸಮುದಾಯಕ್ಕೆ ಹೆಚ್ಚಿನ ರೀತಿಯಲ್ಲಿ, ಒಳ್ಳೆ ರೀತಿಯಲ್ಲಿ ವಕೀಲರ ಸಮುದಾಯಕ್ಕೆ ಒಳ್ಳೆ ಕಾರ್ಯ ಮಾಡುವಂಥ ನಿರೀಕ್ಷೆಯನ್ನು ಇಟ್ಕೊಂಡು ಈ ಸಲ ಅವ್ರು ಗೆದ್ದಿದ್ದಾರೆ. ಹಾಗಾಗಿ ಇಡೀ ವಕೀಲರ ಸಮುದಾಯ ಅವ್ರ ಪರವಾಗಿ ಇರುತ್ತೆ ಯಾವಾಗಲೂ. ಅವರು ಮಾಡಿದ ಸಾಧನೆ, ಅವ್ರು ಮಾಡಿದ ಕಾರ್ಯ ಎಲ್ಲ ಪರಿಗಣಿಸಿ ಅವರನ್ನು ಬಹುಮತದಿಂದ ಆರಿಸಿದ್ದಾರೆ. ಅವರಿಗೆ ದೇವರು ಆಯುರಾರೋಗ್ಯ ಕೊಟ್ಟು ಈ ವಕೀಲ ಸಮುದಾಯಕ್ಕೆ ಒಳ್ಳೆ ಕೆಲಸ ಮಾಡುವಂಥ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಸರ್, ತಾವು ಹಿರಿಯ ವಕೀಲರಿದ್ದೀರಾ, ತಮ್ಮಲ್ಲಿ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀವಿ. ಬೆಂಗಳೂರು ನಗರ ಪ್ರದೇಶದಲ್ಲಿ ವಕೀಲರಾಗಬೇಕು ಅಂದರೆ ಯಾವುದೇ ಅಡೆತಡೆ ಇರೋದಿಲ್ಲ. ಒಂದು ತಮ್ಮಂಥ ಸೀನಿಯರ್ಸು ಅವ್ರಿಗೆ ಮಾರ್ಗದರ್ಶನ ಕೊಡ್ತಾರೆ, ಒಂದು ಫೈನಾನ್ಷಿಯಲ್ ಸಪೋರ್ಟ್ ಇರ್ಬೋದು, ಮಾರಲ್ ಸಪೋರ್ಟ್ ಇರ್ಬೋದು, ಒಂದು ಗೈಡ್ಲೈನ್ಸು ಪ್ರತಿಯೊಂದು ಸಿಗುತ್ತೆ ಸರ್ ನಮಗೆ ತಿಳಿದ ಮಟ್ಟಿಗೆ. ಅದೇ ಬೆಂಗಳೂರು ಗ್ರಾಮಾಂತರ ಒಂದು ಹಳ್ಳಿಗಾಡಿನಲ್ಲಿ ಒಂದು ಮಾರ್ಗದರ್ಶಕರ ಕೊರತೆ ಎದ್ದು ಕಾಣಿಸುತ್ತೆ ಸರ್. ಆ ಮಾರ್ಗದರ್ಶಕರು ಜಾಸ್ತಿ ಆಗಬೇಕು ಹಳ್ಳಿಗಾಡು ಪ್ರದೇಶದಲ್ಲಿ, ಅದ್ರ ಬಗ್ಗೆ ತಾವು ಹೇಳಿ ಸರ್.
ಈ ಮಾರ್ಗದರ್ಶಕ ಅಂತ ಇಂಥ ಹೋರಾಟಗಾರ್ತಿ ಅನೇಕ ವಕೀಲರಿದ್ದಾರೆ. ಅದೇ ರೀತಿ ಇವರು ಬೆಳಗಾವಿಯಲ್ಲಿ ನಡೆದಂಥ ಹೋರಾಟ ಇರ್ಬೋದು, ವಕೀಲರೆಲ್ಲ ಅನೇಕ ಕಷ್ಟ ನಷ್ಟಗಳಲ್ಲಿ ಹೋರಾಟ ಮಾಡಿದಂಥ ಸಾಧನೆ ಇರ್ಬೋದು. ಈ ರೀತಿ ಮಹಾನ್ ಮಹಿಳೆ ಈ ಸಲ ವಕೀಲರಾಗಿ ವಕೀಲರ ಸಮುದಾಯಕ್ಕೆ ಆರಿಸಿ ಬಂದಿದ್ದಾರೆ. ಅವ್ರ ಕಡೆಯಿಂದ ಒಳ್ಳೆ ಕಾರ್ಯ ಆಗುತ್ತೆ ಅಂತ ನಾನು ಆಶಿಸ್ತೇನೆ.
ಸರ್, ಮತ್ತೊಂದು, ಈಗ ಹೈಕೋರ್ಟಲ್ಲಿ ಒಂದು ಕನ್ನಡದಲ್ಲಿ ಜಡ್ಜಸ್ ಉಚ್ಚಾರಣೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇದು
ಕನ್ನಡದಲ್ಲಿ ಇದು ಕೊಡ್ತಾ ಇದ್ದಾರಲ್ಲ ಸರ್.
ಕನ್ನಡ.
ಅದು ಬೇಡ.
ಹೇಳಿ ಸರ್, ಪರವಾಗಿಲ್ಲ. ಹೆಸರು ಹೇಳಿ ಮೇಡಮ್.
ಅಂದಲಿ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದೇನೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ವಿಭಾಗದಿಂದ.
ಮೇಡಮ್ ನಮಸ್ತೆ. ಈ ದಿನ ವಿಶೇಷವಾಗಿ ಗಣಪತಿ ಪೂಜೆ ಮಾಡಿ ಎಲ್ಲ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀರಾ. ಏನು ಮೇಡಮ್ ಇವತ್ತಿನ ವಿಶೇಷ ಹೇಳಿ ಮೇಡಮ್.
ಬೆಂಗಳೂರು ವಕೀಲರ ಸಂಘದ 25-28ನೇ ಸಾಲಿನ ಮಹಿಳಾ ಮೀಸಲಾತಿ ಅಭ್ಯರ್ಥಿಯಲ್ಲಿ ನಾನು ಬಹುಮತಗಳಿಂದ ಗೆದ್ದಿದ್ದೇನೆ.
ಜೋರಾಗಿ ಮಾತಾಡಿ.
ಬಹುಮತಗಳಿಂದ ಗೆದ್ದಿದ್ದೇನೆ. ನನ್ನ ಹಿರಿಯ ವಕೀಲರು ಹಾಗೂ ನನ್ನ ಸೋದರ ಸೋದರಿಯರು ನನ್ನನ್ನು ಆರಿಸಿ ಹೆಚ್ಚು ಮತಗಳಿಂದ ನನ್ನನ್ನು ಜಯಶೀಲನಾಗಿ ಮಾಡಿದ್ದಾರೆ.
ಜೋರಾಗಿ ಮಾತಾಡಿ.
ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ನನ್ನ ಗೆಲುವಿಗೆ ಎಲ್ಲ ವಕೀಲ ವೃಂದದವರು ಕಾರಣರಾಗಿದ್ದಾರೆ. ನನ್ನ ಹೋರಾಟಗಳು ಮತ್ತು ನನ್ನ ಸಾಮಾಜಿಕ ಕಾರ್ಯಗಳನ್ನು ನೋಡಿ ನನ್ನ ಗೆಲ್ಲಿಸಿದ್ದಾರೆ. ಅದೇ ರೀತಿ ನನ್ನ ವಕೀಲ ಸಮುದಾಯಕ್ಕೆ ಇನ್ನೂ ಹೆಚ್ಚು ಹೋರಾಟ, ಏನೇ ಕಷ್ಟ ಬಂದರೂ 24x7 ನಾನು ಅವ್ರಿಗೆ ಸಹಾಯ ಮಾಡ್ತೇನೆ, ಹೋರಾಟದಲ್ಲಿ ಭಾಗಿಯಾಯ್ತೇನೆ. ಯಾವುದೇ ಕಷ್ಟ ಇದ್ದರೂ ನಾನು ಸ್ಪಂದಿಸ್ತೇನೆ, ನಾನು ಕೆಲಸ ಮಾಡ್ತೇನೆ ಅಂತ ಹೇಳ್ತಾ, ನನ್ನ ಗೆಲುವಿಗೆ ಕಾರಣದ ನನ್ನ ವಕೀಲ ಕುಟುಂಬದವರಿಗೂ ಎಲ್ಲ ವಕೀಲ ಬಾಂಧವರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೆ ಇವತ್ತು ನಾನು ಧರ್ಮದೀಪ ಗಣಪತಿಯ ಪೂಜೆಯನ್ನು ಹಮ್ಮಿಕೊಂಡಿದ್ದೆ. ಅದರ ಪ್ರಯುಕ್ತ ಪ್ರಸಾದ ವಿನಿಯೋಗ ಮಾಡಿ ಎಲ್ಲ ನಮ್ಮ ವಕೀಲ ಬಾಂಧವರಿಗೂ ಸಿಹಿ ಹಂಚಿದ್ದೇನೆ. ಅದೇ ನನ್ನ ಒಂದು ವಿಶೇಷ ಇವತ್ತು. ಎಲ್ಲರಿಗೂ, ಎಲ್ಲ ನನ್ನ ಹಿರಿಯ ವಕೀಲರಿಗೆ ನನ್ನ ನಮಸ್ಕಾರಗಳು. ಹಿರಿಯ ವಕೀಲರ ಆಶೀರ್ವಾದ, ಹಿರಿಯರ ಸಲಹೆ ಸಹಕಾರಗಳನ್ನು ಮತ್ತು ನನ್ನ ಸಹೋದರ ಸಹೋದರಿಯರು, ಸ್ನೇಹಿತರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಕೀಲ.
ಮೇಡಮ್, ಇದು ಬೆಂಗಳೂರು ವಕೀಲರ ಸಂಘದಲ್ಲಿ ಅಭೂತಪೂರ್ವ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದೀರಾ. ಮೇಡಮ್, ಟೋಟಲ್ ಮತಗಳು ಎಷ್ಟಿತ್ತು? ಎಷ್ಟು ಓಟ್ ಬಂತು ಮೇಡಮ್ ತಮಗೆ?
3200 ಮತಗಳಿತ್ತು. 1500 ಮತಗಳಲ್ಲಿ ನಾನು ಜಯಭೇರಿ ಗಳಿಸಿದ್ದೇನೆ. ಪ್ರಪ್ರಥಮ ಬಾರಿಗೆ ಪ್ರಥಮ ಮಹಿಳೆಯಾಗಿ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದೇನೆ. ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಮಹಿಳೆಯರು ಯಾರೂ ಇದುವರೆಗೂ ಸಹ ಜಯಭೇರಿ ಗಳಿಸಿರಲಿಲ್ಲ. ನಾನು ಪ್ರಥಮ ಮಹಿಳೆಯಾಗಿ ಅತ್ಯಧಿಕ ಮತಗಳಲ್ಲಿ ಜಯಗಳಿಸಿದ್ದೇನೆ ಎನ್ನುವುದಕ್ಕೆ ಹೆಮ್ಮೆ ಪಡುತ್ತೇನೆ. ಎಲ್ಲರೂ ನಮ್ಮ ವಕೀಲರು ನನ್ನ ಕೆಲಸ, ಸಾಮಾಜಿಕ ಕಾರ್ಯಗಳು ಮತ್ತು ನನ್ನ ಹೋರಾಟಗಳನ್ನು ನೋಡಿ ಪರಿಗಣಿಸಿ ನನ್ನನ್ನು ಅತ್ಯಧಿಕ ಮತಗಳನ್ನು ನೀಡಿ ನನ್ನನ್ನು ಜಯಶೀಲರಾಗಿ ಮಾಡೋಕ್ಕೆ ಕಾರಣಭೂತರಾಗಿದ್ದಾರೆ. ಅವರಿಗೆ ನನ್ನ ಕೋಟಿ ಕೋಟಿ ನಮನಗಳು. ನನ್ನ ವಕೀಲ ವೃಂದದವರಿಗೆ ಕೋಟಿ ಕೋಟಿ ನಮನಗಳು.
ಮೇಡಮ್, ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಕೇಳ್ತೀವಿ ಅಂತಲ್ಲ, ಈ ಒಂದು ಬೆಂಗಳೂರು ನಗರ ಪ್ರದೇಶದಲ್ಲಿ ವಕೀಲರಾಗಬೇಕು ಅಂದರೆ ಭಾಳಷ್ಟು ಏನು ರಿಸ್ಕ್ ಆಗೋದಿಲ್ಲ ಅಂತ ನಮಗೆ ತಿಳಿದ ಮಟ್ಟಿಗೆ. ಒಂದು ಈ ಸೀನಿಯರ್ಸ್ ಅಡ್ವೊಕೇಟ್ಸ್ ಇರ್ತಾರೆ, ತಮ್ಮಂಥ ಹಿರಿಯರು ಇರ್ತಾರೆ, ಅವ್ರಿಗೊಂದು ಮಾರ್ಗದರ್ಶನ ಏನೂ ಕೊರತೆ ಇರೋದಿಲ್ಲ. ಒಂದು ನಿಮ್ಮದೇ ಒಂದು ಅಸೋಸಿಯೇಷನ್ ಇರುತ್ತೆ, ಮಾರ್ಗದರ್ಶನ ಭಾಳಷ್ಟು ಚೆನ್ನಾಗಿ ಸಿಗುತ್ತೆ. ಅದೇ ಬೆಂಗಳೂರು ಗ್ರಾಮಾಂತರ ಪ್ರದೇಶದಲ್ಲಾಗಲಿ ಒಂದು ಹಳ್ಳಿಗಾಡಿನಲ್ಲಿ ವಕೀಲರಾಗಬೇಕಂದ್ರೆ ಭಾಳಷ್ಟು ಅಡೆತಡೆ, ಮಾರ್ಗದರ್ಶಕರು ಸಿಗೋದು ಕಡಿಮೆ, ಹುಡುಕಿದ್ರೂ ಭಾಳಷ್ಟು ಕಡಿಮೆ ಸಿಗುತ್ತೆ. ಮಾರ್ಗದರ್ಶಕ ಹೆಚ್ಚೆಚ್ಚಾಗಬೇಕು, ಅದ್ರ ಬಗ್ಗೆ ತಾವು ಏನಾದರೂ ಕಾಳಜಿ ವಹಿಸ್ಕೊಳ್ಬೇಕು.
ಇಲ್ಲ, ನಾನು ಗುಂಡ್ಲುಪೇಟೆ ತಾಲೂಕು ಹುಂಡೀಪುರ ಗ್ರಾಮದ ಚಾಮರಾಜನಗರ ಜಿಲ್ಲೆಯ ಮಹಿಳೆ. ನಾನು ಹಳ್ಳಿಗಾಡಿನಿಂದ ಬಂದವಳು. ನಂದು ಒಂದು ಸಣ್ಣ ಗ್ರಾಮ. ಆ ಗ್ರಾಮದಿಂದ ನಾನು ಓದಿ ಕಷ್ಟಪಟ್ಟು LLB ಮಾಡಿದ್ದೇನೆ. ಇಲ್ಲ, ಮಾರ್ಗದರ್ಶಕರು ಇರ್ತಾರೆ, ಗುರುಗಳ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಸೀನಿಯರ್ಸು ಎಲ್ಲ ಮಾರ್ಗದರ್ಶನ ನೀಡ್ತಾರೆ. ಅವರೆಲ್ಲ ಜೂನಿಯರ್ಗಳಿಗೂ ಮಾರ್ಗದರ್ಶಕರಾಗಿರೋದ್ರಿಂದನೇ ನಾವು ಮುಂದೆ ಬರೋಕ್ಕೆ ಸಾಧ್ಯ. ನಮ್ಮ ಸೀನಿಯರ್ಗಳಿದ್ದಾರೆ, ಎಲ್ಲ ಹಿರಿಯರ ಮಾರ್ಗದರ್ಶನದಿಂದ ನಾನು ಈ ಮಟ್ಟಕ್ಕೆ ಬಂದಿದ್ದೇನೆ. ಗುರು ಹಿರಿಯರು, ನಮ್ಮ ತಂದೆ ತಾಯಿ ಮಾಡಿದಂತಹ ದೇವರ ಪೂಜೆ ಫಲಿಸಿದೆ. ಹಂಗಾಗಿ ಅವರ ಆಶೀರ್ವಾದದಿಂದ ನಾನು ಇಲ್ಲಿ ಬೆಂಗಳೂರು ವಕೀಲರ ಸಂಘದಲ್ಲಿ ಪ್ರಥಮ ಮಹಿಳೆಯಾಗಿ ನಾನು ಜಯಭೇರಿ ಗಳಿಸಲು ಸಾಧ್ಯವಾಗಿದೆ. ಆ ಧರ್ಮದೀಪ ಗಣಪತಿ ನಮಗೆ ಆಶೀರ್ವಾದ ಮಾಡಿದ್ದಾನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಮತ್ತು ಆಂಗ್ಲ ಭಾಷೆನಲ್ಲೇ ಜಾಸ್ತಿ ಇದು ಬರುತ್ತೆ, ಮತ್ತು ಕನ್ನಡದಲ್ಲಿ ಜಾಸ್ತಿ ಅವ್ರಿಗೆ ಒಂದು ಗೈಡ್ಲೈನ್ಸ್ ಕೊಡಬೇಕು, ಆ ರೀತಿ ಏನಾದರೂ ಮೇಡಮ್?
ಇಲ್ಲ, ಎಲ್ಲ ಎರಡು ಭಾಷೆಯಲ್ಲೂ ಕೊಡ್ತಾ ಇದ್ದಾರೆ, ತೊಂದರೆ ಇಲ್ಲ, ಎರಡು ಭಾಷೆಯಲ್ಲೂ ನಡೀತಾ ಇದೆ.
ಹೌದು. ಮೇಡಮ್, ಈಗ ಕಡೆ ಪ್ರಶ್ನೆ, ಈ ವಕೀಲರಿಗೆ ಅವ್ರಿಗೊಂದು ಏನಾದರೂ ಒಂದು ಕಚೇರಿ ಮಾಡ್ಕೊಡೋದಕ್ಕೆ ಅವಕಾಶ ಮಾಡಿಕೊಡೋ ರೀತಿ ತಮ್ಮದು ಸಂಘದಲ್ಲಿ ಏನಾದರೂ ಇದೆಯಾ ಮೇಡಮ್? ಅವಳು ಒಂದು ಯುವ ವಕೀಲರಿಗೆ ಮೇಡಮ್, ಯುವ ವಕೀಲರಿಗೆ ಕಚೇರಿ ತೆರಿಬೇಕು ಅಂತ ಒಂದು ಭಾಳಷ್ಟು ಆಸೆ ಇರುತ್ತೆ, ಬಟ್ ಅವ್ರಿಗೆ ತೆರೆಯೋ ಥರ ಏನಾದರೂ?
ಅಧ್ಯಕ್ಷರಾಗಿರ್ಬೇಕು. ಇಲ್ಲ, ಅದೆಲ್ಲ ಅಧ್ಯಕ್ಷರು ಮಾತಾಡ್ತಾರೆ, ಅಧ್ಯಕ್ಷರಿದ್ದಾರೆ, ಮಾತಾಡ್ತಾರೆ.
ಮೇಡಮ್, ಬೇರೆ ನಿಮ್ಮ ಹೊಸ ಹೊಸ ಆಯೋಜ ಕಾರ್ಯ ಚಟುವಟಿಕೆಗಳು ಏನಾದರೂ ಹೇಳಿ ಮೇಡಮ್.
ಒಳ್ಳೆ ಕೆಲಸ ಕಾರ್ಯಗಳನ್ನ ನಮ್ಮ ಅಧ್ಯಕ್ಷರ ಜೊತೆ ಮತ್ತೆ ನಮ್ಮ ಕಮಿಟಿ ಜೊತೆ ಸೇರಿ ಅವರ ಸಲಹೆ ಮೇರೆಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಓಕೆ.